ನಾಚಿಕೆ ಆಗ್ಬೇಕ್ರಿ ಇವ್ರಿಗೆಲ್ಲಾನು, ನಿಜಕ್ಕೂ ನಾಚಿಕೆ ಆಗಬೇಕು. ಯೂಟ್ಯೂಬರ್ಸ್ನ ಗುರಿಯಾಗಿಸ್ಕೊಂಡು 50ರಿಂದ 60 ಜನ, 4 ಜನ ಯೂಟ್ಯೂಬರ್ಸ್ ಮೇಲೆ ಕೈ ಮಾಡ್ತಾರಲ್ಲ, ನಾಚಿಕೆ ಆಗಬೇಕಲ್ವ? ಇದರ ಮಧ್ಯೆ ಈ ಸ್ಯಾಟಲೈಟ್ ಚಾನೆಲ್ಗಳು, ಇವರು ಪತ್ರಕರ್ತರೋ ಸ್ಯಾಟಲೈಟ್ ಚಾನೆಲ್ ನಡೆಸ್ತಾ ಇದ್ದಾರೋ ಮತ್ತೇನು ನಡೆಸ್ತಾ ಇದ್ದಾರೋ ಗೊತ್ತಿಲ್ಲ. ಅವನ್ಯಾರೋ ರಾಕೇಶ್ ಶೆಟ್ಟಿ ಪವರ್ TV ಅಂತೆ, ಆ ವ್ಯಕ್ತಿ ಬಂದು ಅಲ್ಲಿ ಏನೆಲ್ಲ ರಾದ್ಧಾಂತ ಮಾಡಿ ಕೊನೆಗೆ ಯಾವ್ಯಾವ ಪದ ಬಳಸಬಾರದ ಮನುಷ್ಯರು ಎಲ್ಲವನ್ನು ಬಳಸಿ ಆಯಿತು.
ಹೊಡೆಯಕ್ ಬಂದಿದ್ದ ಸತ್ಯ. ಇವ್ರು ಅಷ್ಟರಲ್ಲಿ ಹಾಸ್ಪಿಟ್ಲ್ ಪೊಲೀಸರು ಮತ್ತೆ ನೀವು ಎಲ್ಲ ಸೇವ್ ಮಾಡಿದ್ರಿ ನಮ್ಮನ್ನ. ನಾವು ಈಗ ಒಳಗಡೆ ಸೇಫ್ ಆಗಿದ್ದೀವಿ.
ಹಾ, ತೊಂದರೆ ಇಲ್ಲ ತಾನೆ? ಬೇರೆ ಏನು ತೊಂದರೆ ಕೊಟ್ಟಿಲ್ಲ ತಾನೆ? ಮತ್ತೇನಕ್ಕೆ ನಿಮ್ಮ ನ್ಯೂಸ್ ಅಲ್ಲಿ ಇವಾಗ ಲೈವ್ ಆಗಿ ಅಟ್ಯಾಕ್ ಮಾಡ್ತಾರೆ ಅಂತ ಹೇಳ್ತಾ ಇರೋದು?
ಕೇಳಿಸ್ಕೊಳ್ಳಿ ಸರ್, ನಾವೇನ್ ಹೇಳ್ತಾ ಇದ್ವಿ, ಗಲಾಟೆ ಆಗಿದೆ. ಒಡೆಯಕ್ ಬಂದಿದ್ದ ಸತ್ಯ. ಇವ್ರು ಅಷ್ಟರಲ್ಲಿ ಹಾಸ್ಪಿಟ್ಲ್ ಪೊಲೀಸರು ಮತ್ತೆ ನೀವು ಎಲ್ಲ ಸೇವ್ ಮಾಡಿದ್ರಿ ನಮ್ಮನ್ನ. ನಾವು ಈಗ ಒಳಗಡೆ ಸೇಫ್ ಆಗಿದ್ದೀವಿ.
ಹಾ, ತೊಂದರೆ ಇಲ್ಲ ತಾನೆ? ಬೇರೆ ಏನು ತೊಂದರೆ ಕೊಟ್ಟಿಲ್ಲ ತಾನೆ? ಮತ್ತೇನಕ್ಕೆ ನಿಮ್ಮ ನ್ಯೂಸ್ ಅಲ್ಲಿ ಇವಾಗ ಲೈವ್ ಆಗಿ ಅಟ್ಯಾಕ್ ಮಾಡ್ತಾರೆ ಅಂತ ಹೇಳ್ತಾ ಇರೋದು?
ಕೇಳಿಸ್ಕೊಳ್ಳಿ ಸರ್, ನಾವೇನ್ ಹೇಳ್ತಾ ಇದ್ವಿ, ಗಲಾಟೆ ಆಗಿದೆ.
ಅಲ್ಲಿ ಪ್ರಚೋದನೆ ಕೊಟ್ಟಾಯಿತು. ಇಲ್ಲಿ ಸುವರ್ಣ ವಾಹಿನಿ ಅಜಿತ್ ಹನುಮಕ್ಕನವರು ನಮ್ಮ ವರದಿಗಾರನ ಮೇಲೆ ಹಲ್ಲೆ ಆಯಿತು, ಧರ್ಮದೇಟ್ ಬಿತ್ತು ಅಂತೇಳಿ ಎಲ್ಲವೂ ಹೆಡ್ಡಿಂಗ್ ಲೈನ್ಗಳು ಹಾಕ್ಬಿಟ್ಟು ಬ್ರೇಕಿಂಗ್ ನ್ಯೂಸ್ಗಳನ್ನು ಹಾಕಿ ಸುಳ್ಳು ಸುದ್ದಿಯನ್ನು ಪ್ರಚಾರ ಮಾಡಿದಂಥ ಸುವರ್ಣ ವಾಹಿನಿಯ ಅಜಿತ್ ಹನುಮಕ್ಕನವರು ಇವತ್ತು ಅವ್ರ ಮೇಲೆ FIR ಆಗಿದೆ. ಆ ವರದಿಗಾರ ಹೇಳ್ತಾ ಇದ್ದಾನೆ, ನಮ್ಮ ಮೇಲೆ ಹಲ್ಲೆ ಆಗಿಲ್ಲ, ಬೆನಕ ಹಾಸ್ಪಿಟ್ಲ್ ಅವ್ರು ರಿಪೋರ್ಟ್ ಕೊಟ್ಟಿದ್ದಾರೆ, ಒಂದು ಕಿಂಚಿತ್ತೂ ಸಹ ಕೂದಲೆಳೆಯಷ್ಟು ಅವ್ರ ಮೇಲೆ ಹಲ್ಲೆ ಆಗಿಲ್ಲ ಅಂತೇಳಿ. ಈ ರೀತಿಯಾಗಿ ಸುಳ್ಳು ಸುದ್ದಿಗಳನ್ನು ಹಬ್ಬಿಸ್ಕೊಂಡು ಸ್ಯಾಟಲೈಟ್ ಚಾನೆಲ್ ನಡೆಸ್ಬೇಕೇನ್ರಿ ನೀವೆಲ್ಲಾನು? ಸ್ಯಾಟಲೈಟ್ ಚಾನೆಲ್ ನಡೆಸ್ಬೇಕಾ ನೀವು? ಒಂದು kudlarampage ಅಂತ ಒಂದು ಯೂಟ್ಯೂಬ್ ಚಾನಲ್ ಅವರು ಒಂದು ಯೂಟ್ಯೂಬ್ ಚಾನಲನ್ನು ಎದುರಿಸುವಂಥ ಶಕ್ತಿ ನಿಮಗಿಲ್ಲ. ಯಾರ್ಯಾರಿಗೋ ಪ್ರಚೋದನೆ ಕೊಟ್ಟು ಪೂರ್ವಭಾವಿಯಾಗಿ ಪೂರ್ವಯೋಜಿತವಾಗಿ ಆ ಯೂಟ್ಯೂಬರ್ಸ್ನ ನೀವು ಇದು ಮಾಡ್ತೀರಿ. ಅಷ್ಟಕ್ಕೂ ಏನು ನಡೀತಿರಲ್ರಿ? ಪಾಂಗಳದಲ್ಲಿ ರಜತ್ ಬಂದಿದ್ದ, ರಜತ್ತನ ಇಂಟರ್ವ್ಯೂ ತಗೊಳಕ್ಕೆ ಬಂದಿದ್ದಂಥವರು ಇಷ್ಟು ದಿವಸ ಅವ್ರು ಮಾಡ್ತಿದ್ರಲ್ಲ, ಇವತ್ತು ರಜತನ್ನ ಇಂಟರ್ವ್ಯೂ ತಗೊಳಕ್ಕೆ ಬಂದಾಗ ನಿಮಗೆ ತಡ್ಕೊಳಕ್ಕಾಗಿಲ್ಲ. ನಿಮಗೆ ಯೂಟ್ಯೂಬರ್ಸ್ ಮೇಲೆ ಹಲ್ಲೆ ಮಾಡ್ತೀರಿ, ಯೂಟ್ಯೂಬರ್ಸ್ ಮೇಲೆ ಹಲ್ಲೆ ಮಾಡ್ತೀರಿ. ಇವರೆಲ್ಲರೂ ಸಹ ಅಹಿಂಸಾವಾದಿಗಳು. ಒಬ್ಬೊಬ್ಬ ಕೈನಲ್ಲಿ ಅದೇನೋ ಪಂಚಿಂಗ್ ಏನೋ ಹೇಳ್ತಾರಲ್ಲ, ಆ ರೀತಿಯಾದಂಥ ಎಕ್ವಿಪ್ಮೆಂಟ್ಸು. ಅಣ್ಣಪ್ಪನ ಮುಂದೆ ಏನೋ ಆಣೆ ಪ್ರಮಾಣ ಮಾಡಿದ್ನಲ್ಲ ಅಮಾಯಕನ ರೀತಿಯಲ್ಲಿ, ಆ ವ್ಯಕ್ತಿಯು ಸಹ ಯೂಟ್ಯೂಬರ್ಸ್ ಮೇಲೆ ಹಲ್ಲೆ ಮಾಡ್ಬೇಕಾದ್ರೆ ಇರುವಂಥದ್ದು. ಯಾವ ಸ್ಥಿತಿಗೆ ಬಂತ್ರಿ ಇದು? ನೀವು ತಪ್ಪೇ ಮಾಡಿಲ್ಲ ಅಂತಂದ ಮೇಲೆ ಯಾಕೆ ಹೆದರ್ಕೊಳ್ತಾರೆ? ಎಲ್ಲದಕ್ಕಿಂತ ಮುಖ್ಯವಾಗಿ, ಎಲ್ಲದಕ್ಕಿಂತ ಅಸಹ್ಯ, ಎಲ್ಲದಕ್ಕಿಂತ ಬೇಸರ ಆಗಿದ್ದೇನು ಗೊತ್ತಾ? ಈ ಸ್ಯಾಟಲೈಟ್ ಚಾನೆಲ್ಗಳ ನಡವಳಿಕೆಗಳು. ಈ ಸ್ಯಾಟಲೈಟ್ ಚಾನೆಲ್ಗಳು ನಡ್ಕೊಳ್ತಾ ಇರುವಂಥ ನಡವಳಿಕೆಗಳಿದೆಯಲ್ಲ, ನಮ್ಮ ಪಬ್ಲಿಕ್ TV Ranganna ಹೇಳ್ತಾರೆ, ಯಾವನ್ರಿ ಅವನು ಯೂಟ್ಯೂಬರ್ಸು, ಯಾವನ್ರಿ ಅವನು ಯೂಟ್ಯೂಬರ್ಸು, ತಲೆ ಇಲ್ಲ ಬುಡ ಇಲ್ಲ, ನಮ್ಮ ಖಾಸಗಿ ಚಾನೆಲ್ ವರದಿಗಾರನ ಮೇಲೆ ಹಲ್ಲೆ ಮಾಡಿದ್ನಂತೆ, ಯಾವನ್ರಿ ಅವನು ಅಂತಾನೆ. ಅರೇ ಪಬ್ಲಿಕ್ ಟಿವಿಯ ರಂಗಣ್ಣ, ನಿಮ್ಮ ಪಬ್ಲಿಕ್ ಟಿವಿ, ಸುವರ್ಣ ಟಿವಿ, ರಿಪಬ್ಲಿಕ್ ಇವೆಲ್ಲವೂ ಸಹ ಯೂಟ್ಯೂಬಲ್ಲೇ ಓಡ್ತಾ ಇರೋದು, ಯೂಟ್ಯೂಬಲ್ಲೇ ಓಡ್ತಾ ಇದೆ. ತೆಗೆದು ಬಿಡಿ, ತೆಗೆದು ಬಿಡಿ. ನೀವು ಖಾಸಗಿ ಚಾನೆಲ್ಗಳು ಅಂದ ತಕ್ಷಣ ನಿಮ್ಗೆ ಇಷ್ಟ ಬಂದಂಗೆ ವರದಿ ಮಾಡ್ಬೋದು. ಎಷ್ಟು ಸುಳ್ಳು ಸುದ್ದಿಗಳನ್ನು ಹಾಕಿ ಇವತ್ತು ಛೀಮಾರಿ ಹಾಕಿಸ್ಕೊಂಡಿದ್ದೀರಿ. 2000 ರೂಪಾಯಿ ಚಿಪ್ಪು ಛೀಮಾರಿ ಹಾಕಿಸ್ಕೊಳ್ಳೋದಿಲ್ವಾ ನೀವು? ಸತ್ಯಬದ್ಧತೆಯಿಂದ ನಡೆಸೋ ಚಾನೆಲ್ ಆಗಿದ್ರೆ ಇವತ್ತು ಯೂಟ್ಯೂಬರ್ಸ್ ಯಾಕ್ರಿ ಬರ್ತಿದ್ರಲ್ಲಿ? ಯೂಟ್ಯೂಬರ್ಸ್ ಯಾಕೆ ಬರ್ತಿದ್ರಲ್ಲಿ? ನೀವುಗಳು 13 ವರ್ಷದಿಂದ ಪಬ್ಲಿಕ್ ಟಿವಿ ಪ್ರಾರಂಭ ಆಯಿತು, 13 ವರ್ಷದಿಂದ ಒಂದು ಹೆಣ್ಮಗಳಿಗೆ ನ್ಯಾಯ ಕೊಡಬೇಕು ಅಂತ ಹೋರಾಟ ಮಾಡ್ತಾ ಇದ್ದಾರೆ. ಒಂದೇ ಒಂದು ಎಪಿಸೋಡ್ ಮಾಡಲಿಲ್ಲಲ್ರಿ, ಒಂದೇ ಒಂದು ಎಪಿಸೋಡ್ ಮಾಡಲಿಲ್ಲ. ಆ ವ್ಯಕ್ತಿ ನಿರಪರಾಧಿ ಅಂತ ತೀರ್ಪು ಕೊಟ್ಟ ಮೇಲಾದರೂ ಇಲ್ಲಿ ಯಾರು ಅಪರಾಧಿಗಳು ಅಂತ ಹೇಳ್ಬಿಟ್ಟು, ಯಾರು ಅತ್ಯಾಚಾರಿಗಳು, ಸಾಮೂಹಿಕ ಅತ್ಯಾಚಾರ ಯಾರು ಮಾಡಿದ್ದಾರೆ, ಏನು ಮಾಡಿದ್ದಾರೆ ಅಂತೇಳಿ ಒಂದು ಸುದ್ದಿ ಮಾಡಿದಂತಹ ಪಬ್ಲಿಕ್ ಟಿವಿಯ ರಂಗಣ್ಣ ಹಿರಿಯ ಪತ್ರಕರ್ತರು ಇವರು ಯೂಟ್ಯೂಬರ್ಸ್ ಮೇಲೆ ಹೇಳ್ತಾರೆ. ಆ ವ್ಯಕ್ತಿ ಹೇಳ್ತಾರೆ, ನನ್ನ ಹತ್ರ ಆಂಡ್ರಾಯ್ಡ್ ಮೊಬೈಲೇ ಇಲ್ಲ, ನನಗೆ ಇಮೇಲ್ ಗೊತ್ತಿಲ್ಲ, ವಾಟ್ಸಪ್ ಗೊತ್ತಿಲ್ಲ ಅಂತಾರೆ. ಯೂಟ್ಯೂಬರ್ಸು ಇವತ್ತು ಎಂತೆಂತಹ ವಿಚಾರಗಳನ್ನು ಜನರಿಗೆ ತಲುಪಿಸ್ತಾ ಇದ್ದಾರೆ ಗೊತ್ತೇನ್ರಿ? Third I news Subrahmanya Handige ಅವ್ರಿಗಿಂತ ಸುದ್ದಿ ಬೇಕೇನ್ರಿ ನಿಮಗೆ? ಅವ್ರ ಮುಂದೆ ನೀವೆಲ್ಲನೂ ಏನೂ ಇಲ್ವಲ್ರಿ? ವಿಜಯ ಟೈಮ್ಸ್ಗಿಂತ ನಿಮ್ಗೆ ಬೇಕೇನ್ರಿ ನಿಮಗೆ? ಅವ್ರ ಮುಂದೆ ನೀವೆಲ್ಲನೂ ಯಾವ ಸ್ಥಿತಿಗೆ ತಲುಪಿಬಿಟ್ರಿ ನೀವು? ಸತ್ಯ ಪ್ರಾಮಾಣಿಕವಾಗಿ ಕೆಲಸ ಮಾಡ್ರಿ. ಅಜಿತ್ ಹನುಮಕ್ಕನವರ ವಿರುದ್ಧ ಏನೋ ಅವ್ರ ವಿರುದ್ಧ ಒಂದು FIR ಆಗುತ್ತೆ, ಸುಳ್ಳು ಸುದ್ದಿ ಪ್ರಕಟ ಮಾಡೋದಕ್ಕೆ FIR ಆಗುತ್ತೆ. ಆ ಚಾನಲ್ನ ವರದಿಗಾರನೇ ಹೇಳ್ತಾ ಇದ್ದಾರೆ ನನ್ನ ಮೇಲೆ ಹಲ್ಲೆ ಆಗಿಲ್ಲ ಅಂತೇಳಿ. ಈ ವ್ಯಕ್ತಿಗೆ ಎಷ್ಟು ನಂಜಿರಬೇಕು ಮನಸ್ಸಿನಲ್ಲಿ. ಇವರೆಲ್ಲ ರಾಷ್ಟ್ರವಾದಿ ಪತ್ರಕರ್ತರಂತೆ, ಇವರು ಹಿಂದುತ್ವವಾದಿಗಳಂತೆ. ಆ ಧರ್ಮ ಈ ಧರ್ಮದ ನಡುವೆ ತಂದಿಟ್ಟು ತಮಾಷೆ ನೋಡಿಕೊಂಡು ಮೂರನೇವರು ಲಾಭ ಮಾಡ್ಕೊಳ್ತಾ ಇದ್ದಾರಲ್ಲ, ಇವರು ಪತ್ರಕರ್ತರ? ಇವರು ಸ್ಯಾಟಲೈಟ್ ಚಾನೆಲ್ ನಡೆಸ್ತಾ ಇರುವಂಥವ್ರ? ಅಮಾಯಕರು ಪ್ರಾಣ ಹಂಗು ತೊರೆದು ಇವ್ರು ಸತ್ಯ ಗೆಲ್ಲಬೇಕು, ನ್ಯಾಯ ಗೆಲ್ಲಬೇಕು ಅಂತೇಳಿ ಅಲ್ಲಿ ಯೂಟ್ಯೂಬ್ ವರದಿ ಮಾಡ್ತಾ ಇದ್ದಾರೆ. ವರದಿ ಮಾಡ್ತಾ ಇದ್ರೆ ಯಾರೋ ಹಾಕಿದ್ದಂತಹ, ಯಾರೋ ಹೇಳಿದ್ದಂತಹ ವಿಚಾರಗಳನ್ನು ಕೂಲಂಕುಷವಾಗಿ ಪರಿಶೀಲನೆ ಮಾಡದೆ ಯಾರನ್ನ ಕಾಪಾಡೋದಕ್ಕೋಸ್ಕರ ನಿಮ್ಮ ತನವನ್ನು ನೀವು ಮಾರ್ಕೊಳ್ತಾ ಇದ್ದೀರಲ್ರಿ, ನಿಮ್ಮ ತನವನ್ನು ನೀವು ಮಾರ್ಕೊಳ್ತಾ ಇದ್ದೀರಲ್ಲ. ವಿತಿನ್ 2 ಅವರ್ಸಲ್ಲಿ ನಿಮ್ಮ ವರದಿ ಸುಳ್ಳು ಅಂತ ಆಯ್ತಲ್ಲ, ಇನ್ನೂ ಆ ಸ್ಯಾಟಲೈಟ್ ಚಾನೆಲ್ನ ಸಂಪಾದಕರಾಗಿ ಮುಂದುವರಿತಾ ಇದ್ದೀರಾ? ನೈತಿಕತೆ ಇದೆಯಾ? ನೈತಿಕತೆ ಇದೆಯೇನ್ರಿ ನಿಮಗೆ? ರಾಜೀನಾಮೆ ಕೊಟ್ಟು ಹೊರಗಡೆ ಬರಬೇಕಲ್ರಿ. ನಿಮ್ಗೆ ಯಾರಿಗಾದರೂ ಇಲ್ಲಿ ಸತ್ಯ ಕೇಳ್ತಾ ಇರ್ಬೋದು ಏನ್ರಿ? ನ್ಯಾಯ ಕೇಳ್ತಾ ಇರೋದು ಯಾರ ಪರವಾಗಿರಿ? ಯಾರಾದರೂ ಲಾಭಕ್ಕೆ ಮಾಡ್ತಾ ಇದ್ದಾರಾ? ಏನೆಲ್ಲ ಹುಟ್ಟು ಹಾಕ್ತಾ ಇರುವಂಥ ವಿಚಾರಗಳು, ಏನೆಲ್ಲ ಹುಟ್ಟು ಹಾಕ್ತಾ ಇರುವಂಥ ವಿಚಾರ. ಅವನು ಅಸ್ಥಿ ಪಂಜರ ತೆಗಿತಾನೋ ಬಿಡ್ತಾನೋ, ಫೇಲ್ ಆಗ್ತಾನೋ, ಮತ್ತೊಂದು ಆಗ್ತಾನೋ, ಮತ್ತೊಂದು ಆಗ್ತಾನೋ. SIT ರಚನೆ ಆಗಿದೆ, SIT ವರದಿ ಬರುತ್ತೆ. ಇವತ್ತು ಪ್ರಜ್ವಲ್ ರೇವಣ್ಣನ ವಿಚಾರ SIT ಬಂತ?
ತನಿಖೆ ವರದಿ ಕೊಟ್ರ? ಅವನಿಗೆ ಶಿಕ್ಷೆ ಆಯ್ತಾ? ಒಂದು ವೇಳೆ SIT ತನಿಖೆಯಲ್ಲಿ ಅಸ್ಥಿ ಪಂಜರದ ಮುಸುಕುದಾರಿ ಹೇಳೋದು ಸುಳ್ಳು ಅಂತಂತಂದರೆ ಅವರಿಗೆ ಹಿನ್ನಡೆ ಅಲ್ವಾ? ಯಾತಕ್ಕೋಸ್ಕರ ಬಾಯ್ ಬಾಯ್ ಬಡ್ಕೊಳ್ತಾ ಇದ್ದೀರಿ? ಯಾತಕ್ಕೋಸ್ಕರ ಬಾಯ್ ಬಾಯ್ ಬಡ್ಕೊಳ್ತಾ ಇದ್ದೀರಿ? ಯೂಟ್ಯೂಬರ್ಸ್ ಮೇಲೆ ಹಲ್ಲೆ ಮಾಡಿ ಕೇಕೆ ಹಾಕ್ತಿರಲ್ಲ ನೀವು. ನಿಜಕ್ಕೂ ಅವರ ಮುಂದೆ ಸಣ್ಣತನಕ್ಕೆ ನೀವು ಅವರ ಮುಂದೆ ಏನೂ ಇಲ್ಲದಂತಹ ರೀತಿಗೆ ನೀವು ಸ್ಯಾಟಲೈಟ್ ಚಾನಲ್ ಆಗ್ಬಿಟ್ವಲ್ಲ. ಆ ರಾಕೇಶ್ ಶೆಟ್ಟರು ಹೇಳ್ತಾರೆ, kudlarampage kudlarampage ಅಂತ ನಿದ್ರೆಯಲ್ಲೇ ಬೆಚ್ಚಿ ಬೀಳ್ತಾರೆ. ಒಬ್ಬ ಯೂಟ್ಯೂಬರ್ ರೀ, 3-4 ಚಾನಲ್ಗಳನ್ನು ಬಂದ್ ಮಾಡಿಸಿದ್ದಾರೆ, ಆದರೂ ಸಹ ಧೈರ್ಯದಿಂದ ನಿಂತು ಎದುರಿಸ್ತಾರೆ. ಅದು ಯಾವ ರೀತಿ? ಏನು ಗೂಂಡಾಗಳ ಥರ ಬಂದು ಎದೆ ಸೆಟ್ಕೊಂಡು ನಿಂತ್ಕೊಳ್ತಾರಲ್ಲ, ಇವರೆಲ್ಲ ಹಿಂದೂಗಳಂತೆ. ಅನಿವಾರ್ಯ ಜೀವನ ನಡಿಬೇಕಲ್ಲ, ಹೊಟ್ಟೆ ಪಾಡು ನಡಿಬೇಕಲ್ಲ, ಅವರಿಗೆ ಸಮರ್ಥನೆ ಮಾಡ್ಕೊಳ್ಳೇಬೇಕು. ಸ್ವಾಭಿಮಾನ ಅನ್ನೋದಿಲ್ಲ ಅವ್ರಿಗೆ. ಅಲ್ಲಿ ಅನ್ಯಾಯ ಆಗ್ತಾ ಇದೆ ಅಂತ ಗೊತ್ತಿಲ್ಲ ಅವ್ರಿಗೆ. ಹೊಟ್ಟೆ ಪಾಡಿಗೋಸ್ಕರವಾಗಿ, ಹೊಟ್ಟೆ ತುಂಬಿಸ್ಕೊಳ್ಳೋಕ್ಕೋಸ್ಕರವಾಗಿ, ಕುಟುಂಬದ ಸಲಹೆಗೋಸ್ಕರವಾಗಿ ಈ ರೀತಿ ಅನ್ಯಾಯ ಮಾಡ್ತಾ ಇದ್ದಾರಲ್ಲ ಇವರು. ಅದರ ಜೊತೆಗೆ ಈ ಪತ್ರಕರ್ತರುಗಳೆನಿಸಿಕೊಂಡಿರುವಂಥವರು ನಿಜಕ್ಕೂ ಆ 2 ದಿನಗಳ ಹಿಂದೆ ಆ ವರದಿಯನ್ನು ನೋಡಿದ ಮೇಲೆ ನಮ್ಗೆ ಅನಿಸಿದ್ದು ಏನು ಗೊತ್ತಾ? ನಿಜಕ್ಕೂ ಇವರೆಲ್ಲರೂ ಸಹ ಈ ಸಂವಿಧಾನ ಕೊಟ್ಟಿರುವಂತಹ ಪತ್ರಿಕೋದ್ಯಮದಲ್ಲಿ ಪತ್ರಕರ್ತರಾಗಿ ಇವರು ಪ್ರಾಮಾಣಿಕವಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರಾ ಅಂತ. ಆತ್ಮವಂಚನೆ ಮಾಡ್ಕೊಳ್ತಾ ಇಲ್ವಾ? ಆತ್ಮದ್ರೋಹ ಮಾಡ್ಕೊಳ್ತಾ ಇಲ್ವಾ? ಮೌಲ್ಯಗಳನ್ನು ಹರಾಜಿಗಿಟ್ಟಿಲ್ವಾ ನೀವು? ನಿಜಕ್ಕೂ ನೀವು ಪ್ರಾಮಾಣಿಕರಾದರೆ ನಿಜಕ್ಕೂ ಆ ಚಾನೆಲ್ಗಳಿಗೆ ರಾಜೀನಾಮೆ ಕೊಟ್ಟು ಆ ಚಾನೆಲ್ಗಳನ್ನು ಬಂದ್ ಮಾಡಿ ಕೂಲಿ ಮಾಡ್ಕೊಂಡು ಜೀವನ ಮಾಡ್ಬೋದ್ರಿ. ಇಲ್ಲ, ನಾ ಪ್ರಾಮಾಣಿಕವಾಗಿ ಮಾಡ್ತೀನಿ ಅಂದರೆ ಬನ್ನಿರಿ ಪ್ಲಾಟ್ಫಾರ್ಮ್ಗೆ. ಯೂಟ್ಯೂಬರ್ಸ್ ಎಷ್ಟು ಜನ ಪ್ರಾಮಾಣಿಕವಾಗಿ ಕೆಲಸ ಮಾಡ್ಕೊಂಡು ಎಷ್ಟು ಚೆನ್ನಾಗಿ ಕೋಟಿ ಕೋಟಿ ಸಂಪಾದನೆ ಮಾಡ್ತಾ ಇದ್ದಾರೆ. ಯಾರನ್ನೂ ಮೆಚ್ಚೋದಕ್ಕೋಸ್ಕರವಾಗಿ, ಇನ್ಯಾವುದೋ ರಾಜಕಾರಣಿನ ಮೆಚ್ಚೋದಕ್ಕೋಸ್ಕರವಾಗಿ ಅವನ್ನ ಹೊಗಳ್ಕೊಂಡು ಇವನು ಹೊಗಳ್ಕೊಂಡು ಒಂದು ಪರವಾಗಿ ಮಾಡಿಕೊಂಡು ಧರ್ಮ ಧರ್ಮಗಳ ನಡುವೆ ಬೆಂಕಿ ಹಚ್ಚುವಂಥ ಕೆಲಸ ಮಾಡ್ತಾ ಇದ್ದೀರಲ್ಲ, ನಿಜಕ್ಕೂ ಧಿಕ್ಕಾರ ಹೇಳ್ಬೇಕಿಂತವ್ರಿಗೆ. 4 ಜನ ಯೂಟ್ಯೂಬರ್ಸ್ಗೆ ಎಷ್ಟು 50ರಿಂದ 60 ಜನ ದಾಳಿ ಮಾಡ್ತಾರೆ ಅಂತಂದರೆ ಧಿಕ್ಕಾರ ಹೇಳ್ಬೇಕು ಇವ್ರಿಗೆ. ಯಾರ ಪರವಾಗಿ ನಿಂತ್ಕೊಳ್ಬೇಕಾಗಿತ್ರಿ? ಸ್ಯಾಟಲೈಟ್ ಚಾನಲ್ ಯಾರ ಪರವಾಗಿ ಹಂಗಾರೆ ನೀವು ಮಾತ್ರ ಪತ್ರಕರ್ತರು ಏನಕ್ಕೆ? ನೀವು ಯಾವ ಇದಕ್ಕೆ ಪತ್ರಕರ್ತರು ನೀವು? ಒಂದಾದರೂ ವಿಚಾರಕ್ಕೆ ಏನಾದರೂ ಒಂದು ನ್ಯಾಯ ಕೊಡಿಸಿರೋದಿದೆಯಾ? ಇವತ್ತು TRPಯ ಲಿಸ್ಟು, ಇವತ್ತೇನು ಸುವರ್ಣ ವಾಹಿನಿ, public TV, Republic Kannada, Power TV ಯಾವ ಸ್ಥಾನದಲ್ಲಿದ್ದೀರಿ ನೀವು? ಅಲ್ಲಿ ರೇಟಿಂಗ್ ಬಂದಿದೆಯಲ್ಲ, ಯಾವ ಸ್ಥಾನದಲ್ಲಿದ್ದೀರಿ ನೀವು? ನೀವು ರಾಷ್ಟ್ರವಾದಿಗಳು, ನೀವು ಯಾರನ್ನ ಓಲೈಸ್ತಾ ಇದ್ದೀರಲ್ಲ, ನಿಮ್ಮ ಸ್ಥಾನ ಏನು ಅಂತೇಳಿ ಅಲ್ಲಿ ರಿಪೋರ್ಟ್ ರೇಟಿಂಗ್ ಕೊಟ್ಟೈತಲ್ಲ, ಯಾವ ಸ್ಥಾನದಲ್ಲಿದ್ದೀರಿ ನೋಡಿ. ನ್ಯೂಸ್ 18 ಅವರು ಸ್ಟಾರ್ಟಿಂಗಿಂದನೂ ವರದಿ ಮಾಡ್ತಾ ಇದ್ದಾರೆ. TV9ನ ಮುಂದಕ್ಕೆ ಮೊದಲನೇ ಸ್ಥಾನಕ್ಕೆ ಬಂದರು ಅವರು.
ಪ್ರಾಮಾಣಿಕವಾಗಿ ಸತ್ಯವಂತ ಸತ್ಯನಿಷ್ಠುರವಾಗಿ ಮಾಡಿದ್ರೆ ಅವರಿಗೆ ಬೆಲೆ ಇದೆ ಅನ್ನೋದಕ್ಕೆ ಈ ನ್ಯೂಸ್ 18 ಅವರು ಒಂದು ಲೆವೆಲ್ ಮುಂದಕ್ಕೆ ಹೋಗಿದ್ದಾರೆ. ಅವರು ದನಿ ಎತ್ತು ಸ್ಟಾರ್ಟಿಂಗಿಂದ ದನಿ ಎತ್ತುತ್ತಾ ಇದ್ದಾರೆ. ನೀವು ಆ ಕೊಳಚೆನಲ್ಲೇ ಬಿದ್ದು ಒದ್ದಾಡಿ ಯಾರನ್ನೋ ಉಳಿಸೋದಕ್ಕೆ ಏನೋ ಮಾಡೋದಕ್ಕೆ ಇವತ್ತು ಯಾವ ಸ್ಥಾನದಲ್ಲಿದ್ದೀರಿ? ಕೊನೇ ಸ್ಥಾನದಲ್ಲಿ ಬಂದಿದ್ದೀರಿ ನೀವೆಲ್ಲನೂ ಕೊನೇ ಸ್ಥಾನಕ್ಕೆ. ಆ ಕೊನೇ ಸ್ಥಾನದಲ್ಲಿ ಇದ್ರೂ ಒಂದೇ, ಇಲ್ಲದೆ ಹೋದರೂ ಒಂದೇ. ನಿಮಗಿಂತ ಯೂಟ್ಯೂಬರ್ಸ್ ಎಷ್ಟೋ ವಾಸಿ, ಎಷ್ಟೋ ವಾಸಿ. ನಾನು ಹೇಳ್ತೀನಿ ಕೇಳಿ, ಇವತ್ತು ನೀವು ಇಡೀ ಪತ್ರಿಕೋದ್ಯಮ ಕೊಟ್ಟಿರುವಂತಹ, ಈ ಸಂವಿಧಾನ ಕೊಟ್ಟಿರುವಂಥ ಪತ್ರಿಕೋದ್ಯಮ ಕೊಟ್ಟಿರುವಂಥ ಸ್ವತಂತ್ರವನ್ನು ಸದ್ಬಳಕೆ ಮಾಡ್ಕೊಳ್ಳೋದಕ್ಕೆ ಬದಲಾಗಿ ಯಾರನ್ನೋ ಉಳಿಸೋದಕ್ಕೋಸ್ಕರವಾಗಿ ಸತ್ಯವನ್ನು ಸಾಯಿಸ್ತಾ ಇದ್ದೀರಿ, ಸತ್ಯವನ್ನು ಸಾಯಿಸ್ತೀರಿ. ಆ ಕೆಲಸ ಮಾಡಬೇಡಿ. ನಿಜಕ್ಕೂ ನಿಮ್ಮ ಏನು ಆ ಸುಳ್ಳು ಸುದ್ದಿಗಳಿಗೆ ನಮ್ಮ ಖಂಡನೆ ಇದ್ದೇ ಇರುತ್ತೆ. ನಿಜಕ್ಕೂ ಇವತ್ತು the great ಅಂತೇಳಿ ಎದೆ ತಟ್ಟಿ ಹೇಳ್ತಾ ಇರುವಂತಹ ಯೂಟ್ಯೂಬರ್ಸ್ಗೆ ಒಂದು ಸಲಾಮ್ ಹೊಡಿಯೋಣಂತೆ. ಆ ಯೂಟ್ಯೂಬರ್ಸ್ಗೆ ಒಂದು ಸಲಾಮ್ ಹೊಡಿಯೋಣಂತೆ. ಇನ್ನು ಕೆಲವೇ ಕೆಲವು ದಿನಗಳು ನೀವು ಸ್ಯಾಟಲೈಟ್ ಚಾನಲ್ ಇರೋದೇ ಏಳೆಂಟು ಚಾನಲ್ಗಳು, ಈಗಾಗಲೇ ಮೂರ್ನಾಲ್ಕು ಚಾನಲ್ಗಳು ರಾಜಕೀಯ ಪಕ್ಷಗಳ ಮುಖವಾಣಿಗಳಾಗಿ ಕೆಲಸ ಮಾಡ್ತಾ ಇದ್ದೀರಿ. ಇನ್ನು ಬಾಕಿಯವರು ಪ್ರಾಮಾಣಿಕವಾಗಿ ಅಲ್ಲೊಂದು ಇಲ್ಲೊಂದು ವರದಿ ಮಾಡ್ತಾ ಇದ್ದಾರೆ. ನೀವು ಪಕ್ಷದ ಪರವಾಗಿ ಕೆಲಸ ಮಾಡಿಕೊಂಡು ಈ ರೀತಿ ಆತ್ಮವಂಚನೆ ಮಾಡ್ಕೊಳ್ತಾ ಇರುವವರು ನೀವು ಯೂಟ್ಯೂಬ್ ಚಾನಲ್ಗಳಿಗಿಂತ ಕೆಳಕ್ಕೆ ಹೋಗ್ತಾ ಇರ್ತೀರಿ. ನೀವು ಸ್ಯಾಟಲೈಟ್ ಚಾನಲ್ ಇಟ್ಕೊಳ್ಳೋದು ಒಂದೇ, ಬಿಡೋದು ಒಂದೇ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ವಿಶ್ಲೇಷಣೆ ಇಷ್ಟ ಆಯಿತು ಅಂತಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.